ಕೇರಳದಲ್ಲಿ ಕೊರೋನಾ ಸಕ್ರಿಯ ಪ್ರಕರಣ ಏರಿಕೆ ಕಂಡಿರುವ ಹಿನ್ನೆಲೆ ರಾಜ್ಯದಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ ಈಗಾಗಲೇ ಆರೋಗ್ಯ ಸಚಿವರಿಗೂ ಅಗತ್ಯ ಸೂಚನೆ ನೀಡಿದ್ದಾರೆ. ಇತ್ತ ಉತ್ತರ ಕರ್ನಾಟಕದ ಸಂಜೀವಿನಿ ಎಂದೇ ಕರೆಸಿಕೊಳ್ಳುವ ಹುಬ್ಬಳ್ಳಿ ಕಿಮ್ಸ್ನಲ್ಲಿಯೂ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದು ಕಿಮ್ಸ್ ನಿರ್ದೇಶಕರಾದ ಡಾಕ್ಟರ್ SF Kammar ತಿಳಿಸಿದ್ದಾರೆ. ನೆರೆಯ ಕೇರಳದಲ್ಲಿ ಕೋವಿಡ್ ಪ್ರಕರಣ ಹೆಚ್ಚುತ್ತಿದ್ದು, ಇದು ಸಹಜವಾಗಿಯೇ ರಾಜ್ಯದಲ್ಲಿಯೂ ಆತಂಕವನ್ನುಂಟು ಮಾಡಿದೆ. ಈ ಹಿನ್ನೆಲೆ ರಾಜ್ಯ ಸರ್ಕಾರ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಕ್ಕೆ ಮುಂದಾಗಿದೆ. ಕೇರಳದಲ್ಲಿ ಪತ್ತೆಯಾಗಿರುವ JN.1 ಹೊಸ ರೂಪಾಂತರಿಯ ತಳಿಯೊಂದು ಸಾಕಷ್ಟು ಆತಂಕವನ್ನು ಸೃಷ್ಟಿಸಿದೆಯಾದರೂ ಈ ಕುರಿತಾಗಿ ಆತಂಕ ಪಡುವ ಅವಶ್ಯಕತೆ ಇಲ್ಲವೆಂದು ಸಹ ಹೇಳಲಾಗಿದೆ. ಆದಾಗ್ಯೂ ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಸಾಕಷ್ಟು ಸಿದ್ಧತೆಗಳು ಈ ಮೊದಲಿನಿಂದಲೂ ಇದ್ದು, ಇನ್ನೇನು ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ ಬಿಡುಗಡೆಯಾಗಲಿವೆ. ಅದರ ಅನ್ವಯ ಎಲ್ಲ ಅಗತ್ಯ ಸಿದ್ಧತೆಗಳು ಕೈಗೊಳ್ಳುವುದರ ಮೂಲಕ ಕೋವಿಡ್ ಎದುರಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ಇಲ್ಲಿವರೆಗೆ ಸರ್ಕಾರದ ಇನ್ನೂ ಮಾರ್ಗಸೂಚಿ ಬಂದಿಲ್ಲ ಈ ಸದ್ಯ ಮಟ್ಟಿಗೆ ಇವತ್ತಿನವರೆಗೆ. ಸೊ ಸರ್ಕಾರದ ಮಾರ್ಗಸೂಚಿ ಬಂದ ತಕ್ಷಣ ನಾವು ಸಾರ್ವಜನಿಕರಿಗೆ ಮಾಹಿತಿ ಕೊಡುತ್ತೇವೆ. ಮತ್ತು ಏನು ಕೋವಿಡ್ನಲ್ಲಿ ಏನು ತಯಾರಿ ಇತ್ತು, ಅದೆಲ್ಲ ನಮ್ಮದು ಬೆಡ್ಸ್ ಆಗಲಿ, ಸ್ಟಾಫ್ ಆಗಲಿ, ಎಲ್ಲ ನಾವು we are prepared for that. ಅದಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನೆಲ್ಲ ಮಾಡಿಕೊಂಡಿದ್ದೀವಿ. ಸೊ ಸರ್ಕಾರದ ಮಾರ್ಗಸೂಚಿ ಬಂದ ತಕ್ಷಣ ಅದರಂಥ ನಾವು ಕಾರ್ಯರೂಪಕ್ಕೆ ಇಳಿದು ಸಾರ್ವಜನಿಕರಿಗೂ ತಿಳಿಸಲಿಕ್ಕೆ ತಮ್ಮ ಮುಖಾಂತರ ತಿಳಿಸಲು ನಾನು ಬಯಸುತ್ತೇನೆ.
ಇದು ಅಲ್ಲಲ್ಲಿ ಈಗ ಬರಾಕತ್ತಿದ್ದಂತೂ.
ಇದನ್ನು ನಾವು ದಿನಪತ್ರಿಕೆಯಲ್ಲಿ ಓದಿದ್ದೇನೆ. ಆದರೆ ಸರ್ಕಾರದ ಒಂದು ಸ್ಟ್ಯಾಂಡರ್ಡ್ ಗೈಡ್ಲೈನ್ಸ್ ಇರ್ತಾವೆ, ಅದನ್ನು ಎಲ್ಲರೂ ಪಾಲಿಸುವುದು ಉತ್ತಮ.
ಇನ್ನು JN.1 ರೂಪಾಂತರಿ ವೈರಸ್ ಕಡಿಮೆ ಪ್ರಮಾಣ ಬೀರಲಿದ್ದು, ಈ ಸಂಬಂಧ ಆತಂಕ ಪಡಬೇಕಿಲ್ಲವೆಂದು ವೈರಾಣು ತಜ್ಞ ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಆದಾಗ್ಯೂ ಎಚ್ಚರಿಕೆ ಅಗತ್ಯವಾಗಿರಲಿ ಎಂದು ಹೇಳಲಾಗಿದೆ. 9 Live News Hubballi.